Sir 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 Valmiki ಹಗರಣವನ್ನ ಮುಚ್ಚಿ ಹಾಕ್ಲಿಕ್ಕೆ ಸರ್ಕಾರ ಬಿಜೆಪಿಯ ಹಿಂದಿನ ಹಗರಣಗಳನ್ನ ಈಗ ಬೆಳಕಿಗೆ ತರ್ತಾ ಇದೆ.
ಏನೋ ಏನೋ ಕೇಳಗಿದ್ರೆ ಕೇಳಿ ಜಲ್ದಿ.
ಇಂಥದಕ್ಕೆಲ್ಲ ನಾವು ಬಗ್ಗಲ್ಲ ಅಂತ.
ಅವು ಹಗರಣಗಳಲ್ವಾ? ಹಗರಣಗಳನ್ನೆಲ್ಲ ಒಪ್ಕೋತಾರ ಅವರು? ಹಾಂ, ಕೆಲವೆಲ್ಲ ಈಗ ತನಿಖೆ ನಡೀತಾ ಇದ್ದಾವೆ, ಗೊತ್ತಾಯ್ತಾ? ಆ ಹಗರಣಗಳನ್ನೆಲ್ಲ ನಿಮ್ಮ ಕಾಲದಲ್ಲಿ ನಾನು ಯಾಕೆ ಅವನ್ನೆಲ್ಲ ಉಲ್ಲೇಖ ಮಾಡಿದೆ ಅಂತಂದರೆ, ಆ ಕಾಲದಲ್ಲಿ ಇವರು ಎಂಥವ್ರು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಬರಲಿಲ್ಲ, ಇ ಡಿ ಬರಲಿಲ್ಲ, ಈಗ ಯಾಕೆ ಬಂದಿದ್ದಾರೆ? ಹಾಂ, ನಾವು ಎಸ್ ಐ ಟಿ ಮುಂದಕ್ಕೆ ತನಿಖೆ ಮಾಡಿಸ್ತಾ ಇದ್ದೀವಿ, ಈಗ ಬ ಈಗ ಬಂದಿದ್ದಾರಲ್ಲ, ಆಗ ಯಾಕೆ ಬರಲಿಲ್ಲ ಅಂತ ಹೇಳಲಿಕ್ಕೋಸ್ಕರ ಇವೆಲ್ಲ ಮಾಡಿದ್ದದು. ನೀವು ಎಲ್ಲ ಮುಚ್ಚಾಕ್ಬಿಟ್ಟಿದ್ದೀರಿ ಕೆಲವೆಲ್ಲನೂ ಅಂತ ತೋರಿಸ್ಲಿಕ್ಕೆ ಹೇಳಿದ್ದರು. ಮುಚ್ಚಾಕಿರಲ್ವ ಅವರು? ಹಾಂ, ಭೋವಿ ಅಭಿವೃದ್ಧಿ ನಿಗಮ ಮಾಡಿದವ್ರು ಯಾರು? ಅದನ್ನು ಅದರಲ್ಲಿ ಸುಮಾರು
ನೂರ ಅರವತ್ತು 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 ಕೋಟಿ ನಾಲ್ಕು ಲಕ್ಷ ನಾಲ್ಕು ನಾಲ್ಕು ಲಕ್ಷ
ಅರವತ್ತು ಕೋಟಿ ನುಂಗಾಕಿರೋರು ಯಾರು? ಹ್ಞೂ, ಅಲ್ಲಿ ಮೊನ್ನೆ ದೇವರಾಜ ಟ್ರಕ್ ಟರ್ಮಿನಲ್ನಲ್ಲಿ ನಲವತ್ತೇಳು ಕೋಟಿ ಹತ್ತು ಲಕ್ಷ ತಿಂದು ಜೈಲಿಗೆ ಹೋಗಿರೋರು ಯಾರು? ಯಾವ ಪಾರ್ಟಿ? ಹಾಂ, ಅದು ಹೇಳ್ಬೇಕಾ ಬೇಡ?
ಮೂರು ಕೋಟಿ ಅಕೌಂಟಿಗೆ.
ಮುಚ್ಚಾಕ್ಲಿಕ್ಕ ಮಾಡಿರೋದು? ತನಿಖೆ ನಡೀತಾ ಇದೆ, ಮುಚ್ಚಿಯಲ್ಲಿ ಬಚ್ಚ ಮುಚ್ಚಾಕ ಪ್ರಶ್ನೆ ಬಂತಪ್ಪ. ಹಾಂ,
ಸರ್, ವಿಜಯೇಂದ್ರ ಹೇಳಿದ್ದಾರೆ, ಬೆದರಿಕೆ ತಂತ್ರ
ನಾನು
ಇಂಥ
ಹೊಡ್ತಿದ್ದಾರೆ ಸಿಎಂ ಅಂತ ಹೇಳಿದ್ದಾರೆ ಸರ್.
ಹಾಂ
ಬೆದರಿಸ್ತಾ ಇದ್ದಾರೆ ಸಿಎಂ ನಮಗೆ, ಬೇಕಿದ್ರೆ ತನಿಖೆ
ಬೆದರಿಸ್ತಾ ಇದ್ದಾರೆ.
ಏನು ಬೆದರಿಸೋದೇನಿಲ್ಲಪ್ಪ, ಫ್ಯಾಕ್ಟ್ಸ್ನ ಇಟ್ಟಿದ್ದೀನಿ ಅಷ್ಟೇನೆ, ವಸ್ತುಸ್ಥಿತಿಯನ್ನು ಇಟ್ಟಿದ್ದೇನೆ.
ಮಾಡ್ಲಿ ಅಂತ.
ತಪ್ಪದು? ಅವರು ಸುಳ್ಳು ಆರೋಪ ಮಾಡಿದ್ರೆ ಮಾಡ್ಕೋಬೇಕು ಯಾಕೆ? ಈಗ ಈಗ ವೀರಯ್ಯ ಅನ್ನೋರು ಜೈಲ್ಗೆ ಹೋಗಿದ್ದಾರೆ ಅಲ್ವಾ? ಹಾಂ, ಶಂಕರಪ್ಪ ಅಂತ ಎಮ್ ಡಿ ಜೈಲ್ಗೆ ಹೋಗಿದ್ದಾರೆ, ನಲವತ್ತೇಳು ಕೋಟಿ. ಅದನ್ನ ಯಾಕೆ ಪ್ರಸ್ತಾಪ ಮಾಡಲಿಲ್ಲ? ಹಾಂ, ಅದನ್ನ ಯಾಕ್ರಿ ಪ್ರಸ್ತಾಪ ಮಾಡಲಿಲ್ಲ? ನೀನು ಹೇಳಪ್ಪ, ಅದು ಯಾಕೆ ಮಾಡಿ ಮಾಡಲಿಲ್ಲ? ಅದು ಸಾರ್ವಜನಿಕರ ದುಡ್ಡಲ್ಲ, ರೈ ಜನರ ದುಡ್ಡಲ್ಲ, ತೆರಿಗೆ ಹಣ ಅಲ್ವೇನಪ್ಪ ಅದು? ಯಾಕೆ ಮಾಡಲಿಲ್ಲ ವಿರೋಧ ಪಕ್ಷವಾಗಿ? ಅದನ್ನೇ ಹೇಳಿದೆ ಅಷ್ಟೇ.
Sir sir sir.
ನನಗೆ ಬೇರೆ ಬೇರೆ ಪ್ರೋಗ್ರಾಮ್ ಇದೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.